Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಸೊ ನಾವು ಗೋಲ್ಡನ್ನು ನಾವು ಲೀಗಲ್ ಆಗಿ ಎಷ್ಟು ಇಟ್ಕೊಬಹುದು. ಸೊ ಲೀಗಲಿ ಅಂದರೆ ಸೊ ಈ ಇನ್ಕಮ್ ಟ್ಯಾಕ್ಸ್ ಯಾವುದು ಕೂಡ ನಮಗೆ ಬರಬಾರ್ದು. ಸೊ ಇನ್ಕಮ್ ಟ್ಯಾಕ್ಸ್ ಜಾಸ್ತಿ ಗೋಲ್ಡ್ ಇಟ್ಕೊಂಡ್ರು ಕೂಡ ತೊಂದರೆನೇ. ವಿತೌಟ್ ಎನಿ documentation ನಾವು ಎಷ್ಟು ಸೇಫ್ ಆಗಿ ಮನೇಲಿ ಇಟ್ಕೊಳ್ಬಹುದು. ಇನ್ಕಮ್ ಟ್ಯಾಕ್ಸ್ ಅವರೆಲ್ಲ ಯಾರು ಬರ್ಲಿಕ್ಕಿಲ್ಲ, ಈ ಶೋಧನೆ ಮಾಡೋಕ್ಕಿಲ್ಲ, ಯಾವುದಕ್ಕೂ ಕೂಡ documentation ಅಗತ್ಯ ಇಲ್ಲದೆ ಇರುವಂತಹ ಒಂದು ಗೋಲ್ಡನ್ನು ಎಷ್ಟು ಮನೇಲಿ ಇಟ್ಕೊಬೋದು ಅಂತ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಇದೊಂದು ಹೊಸ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ನಾವು ನನಗೆ ಗೊತ್ತಿರೋ ಅಷ್ಟು ಏನು ವಿಷಯಗಳನ್ನ ನಿಮಗೆ ಎಜುಕೇಟ್ ಮಾಡಬೇಕು ಅಂದರೆ ನನ್ಗೆ ಗೊತ್ತಿರೋ ವಿಷಯಗಳನ್ನ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಈ ಏನು ನಾನು ಇಷ್ಟು ದಿನ ವೀಡಿಯೋಸ್ ಮಾಡ್ತಾ ಇದ್ದೀನಿ, ಅದ್ರ ಜೊತೆಲಿ ಇದನ್ನು ಕೂಡ ಮಾಡೋಣ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಹಾಗೇನೆ ಇದಕ್ಕೂ ಕೂಡ ನಿಮ್ಮ ಸಪೋರ್ಟ್ ತುಂಬ ಅಗತ್ಯ ಇದೆ, ಸಪೋರ್ಟ್ ಮಾಡಿ. ಹಾಗೇನೆ ಇಷ್ಟುವರೆಗೂ 10,000 ಮೇಲೆ ಸಬ್ಸ್ಕ್ರೈಬರ್ಸ್ ಆಗಿದೆ, ಅದಕ್ಕೋಸ್ಕರ ತುಂಬ ಧನ್ಯವಾದಗಳು, ತುಂಬ ತುಂಬ ಹೃದಯ ಧನ್ಯವಾದಗಳು. ಹೀಗೆ ನಿಮ್ಮ ಸಪೋರ್ಟ್ ನನ್ನ ಮೇಲೆ, ನನ್ನ ಚಾನಲ್ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲೈಕು, ಶೇರು, ಹಾಗೆಯೇ ಈ ಕಂಟೆಂಟು ಹೇಗೆ ಅನ್ನಿಸ್ತು ಏನು ಅಂತ ಅಂದ್ಬಿಟ್ಟು ನನಗೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಯಾವ ಥರ ಕಂಟೆಂಟು ನಿಮ್ಗೆ ಇಷ್ಟ ಆಗತ್ತೆ ಅನ್ನೋದಾದರೆ ಖಂಡಿತವಾಗ್ಲೂ ಅದೇ ಕಂಟೆಂಟನ್ನೇ ನಾನು ಮಾಡುವಂತಹ ಪ್ರಯತ್ನ ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ಮಾಡ್ತೀನಿ, ಓಕೆನಾ? ಸೊ ಹಾಗೆಯೇ ಪರ್ಸ್ನಲ್ ಕೂಡ ನಾನು ಕೆಲವೆಲ್ಲ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅಂದರೆ ಎಜುಕೇಷನಲ್ಲೇ. ಸೊ ಈ ಥರ ಮಾಡ್ಬೋದು, ಈ ಥರ ಮಾಡ್ಬೋದು, ಆಲ್ರೆಡಿ ಹೇಳಿದ್ದೀನಿ, ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ ನಾನು. ಸೊ ನನ್ನ ಒಂದು ಹೆಂಗಸರಿಗೆ ಎಷ್ಟು ಯಾವ ಥರ ಅಮೌಂಟ್ ನಮಗೆ ನಾವೇ ಸಹಾಯ ಮಾಡ್ಕೊಳ್ಬೋದು, ಇನ್ಕಮ್ ಕಡಿಮೆ ಇನ್ಕಮ್ ಇದ್ರೂ ಕೂಡ ನಾವು ಹೇಗೆ ನಮಗೆ ನಾವೇ ಸಪೋರ್ಟ್ ಮಾಡಿಕೊಂಡು ನಾವು ಸ್ವಲ್ಪ ಅಮೌಂಟ್ ಎತ್ತಿಟ್ಕೊಂಡು ಹೇಗೆ ಉಳಿತಾಯ ಮಾಡ್ಬೋದು ಅಂತ ಕೂಡ ನನ್ನ ಒಂದು ಶೈಲಿಯಲ್ಲಿ ನಮ್ಮ ಒಂದು ಹ್ಯಾಸ್ ಎ ಏನು housewife ಪ್ರಕಾರ ನನ್ನ ಪ್ರಕಾರ ಹೇಳಿದ್ದೀನಿ. ಪ್ರೊಫೆಷನಲ್ಸ್ ಹೇಳೋದು ಬೇರೆ, ಸೊ ನನ್ನ ಎಕ್ಸ್ಪೀರಿಯನ್ಸ್ ಮೂಲಕ ಹೇಳಿದ್ದಂಥದ್ದು ವಿಡಿಯೋ ಬೇರೆ, ಹೌದಾ? ಸೊ ನನ್ನ ಎಕ್ಸ್ಪೀರಿಯನ್ಸ್ ಮೂಲಕ ನಾನು ಹೇಳಿದ್ದೀನಿ. ಸೊ ಅದನ್ನು ವಿಡಿಯೋ ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ಐ ಬಟನಲ್ಲಿ ಇಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ಖಂಡಿತವಾಗ್ಲೂ ಅದನ್ನು ಕೂಡ ಚೆಕ್ ಮಾಡಿ. ಸೊ ಯಾವಾಗಲೂ ಒಂದು ವಿಡಿಯೋ ಹಾಕಿದ್ದೆ ಗ್ಯಾಸ್ ಇದು. ಸೊ ನಾನು ಮಂಗಳೂರಿಂದ ಬೆಂಗಳೂರಿಗೆ ಬಂದಾಗ ಯಾವ್ದೆಲ್ಲ ಪ್ರಾಬ್ಲಮ್ಸ್ ಎಲ್ಲ ನಾನು ಫೇಸ್ ಮಾಡಿದೆ ಅನ್ನೋದನ್ನ ಅದು ಕೂಡ ಓಡ್ತಾ ಇದೆ. ತುಂಬ thanks videos ನೋಡ್ತಾ ಇದ್ದೀರಾ. ಸೊ ಇದೇ ನಿಮಗೆ ಯೂಸ್ಫುಲ್ ಆಗಲಿ ಅಂತ ಈ ವಿಡಿಯೋಸ್ ಮಾಡಿರ್ತೀನಿ. ಯಾವಾಗಲೋ ಯಾರಿಗೋ ಯಾವ ಟೈಮಲ್ಲೂ ಬೇಕಾದರೆ ಹೆಲ್ಪ್ ಆಗ್ಬೋದು, ಇಲ್ಲ ಅಂತಿಲ್ಲ, ಓಕೆನಾ? ಆದಷ್ಟು ಆದಷ್ಟು ಇದೆಲ್ಲ ಜನರಲ್ ನಾಲೆಜ್ ವಿಡಿಯೋಸು ಫ್ರೆಂಡ್ಸ್, ಇದೆಲ್ಲ ಗೊತ್ತಿರಬೇಕಾಗಿರುತ್ತೆ ಪ್ರತಿಯೊಂದು ಹೆಂಗಸ್ರಿಗಾಗ್ಲಿ ಗಂಡಸ್ರಿಗಾಗ್ಲಿ, ಇವನ್ ಒಂದು ಕಾಲೇಜ್ ಗೋಯಿಂಗ್ ಗರ್ಲ್ಸು ಬಾಯ್ಸು ಎಲ್ರಿಗೂ ಕೂಡ ಗೊತ್ತಿರ್ಬೇಕಾಗದಂತಹ ಒಂದು ವಿಷಯ ಅಂತ ಹೇಳ್ಬೋದು. ಸೊ ಹಾಗಾಗಿ ಆದಷ್ಟು ಶೇರ್ ಮಾಡಿ. ಸೊ ಏನ್ ಅನ್ನಿಸ್ತು ಏನು ಅಂತ ಕಮೆಂಟ್ ಮಾಡಿ, ಫುಲ್ ವಿಡಿಯೋ ವಾಚ್ ಮಾಡ್ಬಿಟ್ಟು ಕಮೆಂಟ್ ಮಾಡಿ, ಓಕೆನಾ? ಸೊ ಆಸ್ ಪರ್ ನಮ್ಮ ಇಂಡಿಯಾದಲ್ಲಿ ಎಷ್ಟೆಲ್ಲ ಗೋಲ್ಡ್ ಮನೇಲಿ ಇಟ್ಕೋಬಹುದು ವಿತೌಟ್ documentation, ಓಕೆನಾ? ಫಸ್ಟ್ ನೋಡೋದಾದ್ರೆ ನಮ್ಗೆ ವುಮೆನ್ಗೆ ಬರೋದಂದ್ರೆ ಹೆಂಗಸು ಅಥವಾ ಮಹಿಳೆ ಅನ್ನೋದಾದ್ರೆ ಫಸ್ಟ್ಗೆ ಅವ್ರಿಗೆ 500 ಗ್ರಾಮು ಏನೋ ಗೋಲ್ಡ್ ಅನ್ನ ಮನೇಲಿ ವಿತೌಟ್ ಎನಿ documentation ಮನೇಲಿ ಇಟ್ಕೊಬೋದು ಫ್ರೆಂಡ್ಸ್. ಅಪ್ ಟು 500 ಗ್ರಾಮ್ಸು ನೀವು ಮನೇಲಿ ಇಟ್ಕೊಳ್ಬೋದು ಗೋಲ್ಡ್. ಏನು documentation ಬೇಕಿಲ್ಲ, ಏನು ಪ್ರೂಫ್ ಬೇಕಿಲ್ಲ, ಓಕೆನಾ? ಸೊ ನೆಕ್ಸ್ಟ್ ಬಂದ್ಬಿಟ್ಟು ಅನ್ಮ್ಯಾರಿಡ್ ವುಮೆನ್ಗೆ ಇದು ಮ್ಯಾರಿಡ್ ವುಮೆನ್ಗೆ, ಅನ್ಮ್ಯಾರಿಡ್ ವುಮೆನ್ಗೆ ಬಂದು ಜಸ್ಟ್ ನಿಮಗೆ 250 ಗ್ರಾಮ್ಸ್ ಮಾತ್ರ ಮನೇಲಿ ಇಟ್ಕೊಳ್ಳೋಂತಹ ಅವಕಾಶ without documentation. With documentation ಬೇಕಾದ್ರೆ ಇರ್ಬೋದು, ಅದನ್ನ ಬೇಕಾದ್ರೆ ನಾನು ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ. ಇದು with documentation, no documentation limit. So ಏನು documentation ಬೇಕಾಗಿಲ್ಲ, ಇಷ್ಟು ನೀವು ಸೇಫಾಗಿ ಮನೇಲಿ ಇಟ್ಕೊಳ್ಬೋದು ಗೋಲ್ಡು. ಸೊ ಯಾವ ಇನ್ಕಮ್ ಟ್ಯಾಕ್ಸು ಯಾರು ಕೇಳಿದ್ರು ಕೂಡ ಏನು ಅದರ ಏನು documentation, ನಾವು ಇಷ್ಟು ಇಲ್ಲಿ ತೊಗೊಂಡಿದೀವಿ, ಇಲ್ಲಿ ಇನ್ಕಮ್ ಬಂತು, ಇಲ್ಲಿ ನಾವು ತೊಗೊಂಡು ಇನ್ವೆಸ್ಟ್ ಮಾಡಿದೀವಿ, ಅದೆಲ್ಲ ಏನು ನೆಸೆಸಿಟಿ ಇಲ್ಲ, ಓಕೆನಾ? ಸೊ ಅದು ಮ್ಯಾರಿಡ್ ವುಮೆನ್ಗೆ 500 ಗ್ರಾಮ್ಸು, ಅನ್ಮ್ಯಾರಿಡ್ಗೆ 250 ಗ್ರಾಮ್ಸ್, ಓಕೆನಾ? ಮೆನ್ಗೆ ಬರೋದಾದ್ರೆ ಇಲ್ಲಿ 100 ಗ್ರಾಮ್ಸನ್ನು ಮನೇಲಿ ವಿತೌಟ್ documentation ಮನೇಲಿ ಇಟ್ಕೊಳ್ಬೋದು ಫ್ರೆಂಡ್ಸ್. ಹೌದು, ಮನೇಲಿ 100 ಗ್ರಾಮ್ಸ್ ಗೋಲ್ಡನ್ನು ಜೆಂಟ್ಸು ಅಥವಾ ಮೆನ್ ಇಟ್ಕೊಳ್ಬಹುದು. ಸೊ ಹಾಗೇನೆ ಅನ್ಮ್ಯಾರಿಡ್ ವುಮೆನ್ ಅಂದ್ರೆ ಮಕ್ಕಳಿಗೆ ಕೂಡ ಬಂತು ಇದು. ಸೊ ಇಬ್ರು ಹೆಣ್ಮಕ್ಳಿದ್ರೆ 250 ಗ್ರಾಮ್ 250 ಗ್ರಾಮ್ ಮನೇಲಿ ಇಟ್ಕೊಳ್ಬಹುದು. ಇದಕ್ಕೆ ಅನ್ಮ್ಯಾರಿಡು ಮ್ಯಾರಿಡು ಅಂತ ಏನಿಲ್ಲ ಮೆನ್ಗೆ. ಸೊ 100 ಗ್ರಾಮ್ಸು ಸೇಫ್ ಆಗಿ ವಿತೌಟ್ documentation ನೀವು ಮನೇಲಿ ಇಟ್ಕೊಳ್ಬೋದು. ಯಾರಿಗೂ ಕೂಡ ನೀವೇನು ಲೀಗಲ್ ಏನಾಗಿ ಏನು ತೋರಿಸ್ಬೇಕು ಅಂತಿಲ್ಲ, ಏನಿಲ್ಲ. ಸೊ ಅದಕ್ಕಿಂತ ಜಾಸ್ತಿ ನಿಮ್ಮ ಹತ್ರ ಇದ್ರೆ ಅಷ್ಟು ಲೀಗಲ್ ಆಗಿ ಇಟ್ಕೊಳ್ಳುವಂತಹ ಒಂದು ಗೋಲ್ಡು. ಸೊ ಇಲ್ಲೀಗಲ್ ಆಗಿ ನಾವು ಏನಾದ್ರೂ ಮನೇಲಿ ಇಟ್ಕೊಂಡ್ರೆ ಅದು ಎಷ್ಟು ಎಷ್ಟು ಗೋಲ್ಡ್ ಇದೆ ಅದ್ರ ಪ್ರಕಾರ 78% tax plus 10% penalty, total ಬಂದು 88% ಅಷ್ಟು ವ್ಯಾಲ್ಯೂ ಅಷ್ಟು ನೀವು ಅಮೌಂಟ್ ಅನ್ನ ನೀವು ಕಟ್ಟಬೇಕಾಗುತ್ತೆ. ಸೊ ಗೌರ್ಮೆಂಟ್ ಅಂದ್ರೆ ಇನ್ಕಮ್ ಟ್ಯಾಕ್ಸ್ಗೆ. ಸೊ ಇಷ್ಟು ಇವತ್ತಿನ ಒಂದು ಮಾಹಿತಿ, ಗೋಲ್ಡ್ ಎಷ್ಟು ಇಟ್ಕೊಬೇಕು ಏನು ಅನ್ನೋದ್ರ ಒಂದು ಮಾಹಿತಿ, ಸಂಪೂರ್ಣ ಮಾಹಿತಿ. ಸೊ ಆದಷ್ಟು ಆದಷ್ಟು ಶೇರ್ ಮಾಡಿ. ಜಾಸ್ತಿ ಮನೇಲಿ ಗೋಲ್ಡ್ ಇಟ್ಕೋಬೇಡಿ, ಇಟ್ಕೊಂಡಿದ್ರು ಕೂಡ ವಿತ್ ಪ್ರೂಫ್ ಇಟ್ಕೊಳ್ಬಹುದು. ಸೊ ಇದಕ್ಕಿಂತ ಜಾಸ್ತಿ ಏನಾದ್ರು ಗೋಲ್ಡ್ ಇಟ್ಕೊಂಡಿದ್ರೆ ಖಂಡಿತವಾಗ್ಲೂ ನೀವು ಕೂಡ ಟ್ಯಾಕ್ಸ್ ಪೇ ಮಾಡ್ಬೇಕಾಗುತ್ತೆ ವಿತ್ ಪೆನಾಲ್ಟಿ. 88% ನೀವು ಪೆನಾಲ್ಟಿ ಪ್ಲಸ್ ನಿಮ್ಗೆ ಅದು ಏನ್ ಟ್ಯಾಕ್ಸ್ ಇದೆ 78% ಟ್ಯಾಕ್ಸು 10% ನಿಮ್ಗೆ ಪೆನಾಲ್ಟಿ ಅಷ್ಟು ನೀವು ಕಟ್ಟಬೇಕಾಗುತ್ತೆ. ಸೊ ಬಿ ಕೇರ್ಫುಲ್ಲು. ನೀವು ಕೂಡ ಮನೇಲಿ ಗೋಲ್ಡ್ ಇಟ್ಕೊಳ್ಳೋಕೆ ಮುಂಚೆ ಸ್ವಲ್ಪ ಆಲೋಚನೆ ಮಾಡಿ.
ಏನೇ ಕಮೆಂಟ್ಸ್ ಇದ್ರು ಕೂಡ ಖಂಡಿತವಾಗ್ಲೂ ಕಮೆಂಟ್ಸ್ ಮಾಡಿ. ನಿಮ್ಗೆ ಏನೋ ಡೌಟ್ಸ್ ಇದ್ರೆ, ನೆಕ್ಸ್ಟ್ ಯಾವ ಕಂಟೆಂಟ್ ಅಪ್ಲೋಡ್ ಮಾಡಬೇಕು ಅನ್ನೋದನ್ನ ಏನಾದ್ರು ಕೇಳಬೇಕು ಅಂದ್ರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿದ್ರೆ ಖಂಡಿತವಾಗ್ಲೂ ಅದೇ ಕಂಟೆಂಟ್ ಅನ್ನ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಇಷ್ಟು ಕಂಟೆಂಟು ನಿಮ್ಗೋಸ್ಕರ ಮಾಡಿದೀನಿ. ಸೊ ಯಾರಿಗಾದ್ರೂ ಹೆಲ್ಪ್ಫುಲ್ ಆದ್ರೆ, ಬಿಸ್ನೆಸ್ ಪರ್ಪಸ್ ಏನಾದ್ರು ಯೂಸ್ಫುಲ್ ಆದ್ರೆ ಖಂಡಿತವಾಗ್ಲೂ ನೀವು ಕೂಡ ಬಿಸ್ನೆಸ್ ಮಾಡಿ. ಸೊ ಇದು ಖಂಡಿತವಾಗ್ಲೂ ಎಜುಕೇಶನ್ ಪರ್ಪಸ್ ಅಷ್ಟೇ. ಸೊ ನಿಮ್ಗೆ ಏನೇ ಮಾಹಿತಿ ಆದ್ರೂ ಡೈರೆಕ್ಟ್ ಆಗಿ ಕಾಲ್ ಮಾಡಬಹುದು ನನಗೆ. ಎಷ್ಟು ಗೊತ್ತಿದೆಯೋ ಅಷ್ಟು ಕೂಡ ನಾನು ನಿಮ್ಗೆ ಮಾಹಿತಿಯನ್ನ ಒದಗಿಸೋಕೆ ಟ್ರೈ ಮಾಡ್ತೀನಿ, ಓಕೆನಾ? ಸೊ ಇಷ್ಟು ಇವತ್ತಿನ ವಿಡಿಯೋ. Thank you so much. ಆದಷ್ಟು ಆದಷ್ಟು ಈ ವಿಡಿಯೋವನ್ನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Tata, bye bye, take care.